ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶ್ಲೋಕ್ ಮಹೇಶ್ ಮರಜಕ್ಕೆ. ನನ್ನ ಶಾಲೆ ಹೆಸರು ಶ್ರೀ ಮಹಾಲಿಂಗ ಸ್ವಾಮೀಜಿ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆ, ಸದಲಗಾ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹೇಳೋದು ಒಂದು ನೀತಿಯ ಕತೆ. ಈ ಭೂಮಿಯಲ್ಲಿ ಎಲ್ಲ ಜೀವಿಗಳು ಒಂದಕ್ಕೊಂದು ವಿಭಿನ್ನವಾಗಿದೆ. ಕೆಲವರು ಬುದ್ಧಿವಂತರಾದರೆ ಕೆಲವರು ದಡ್ಡರು, ಕೆಲವರು ಧೈರ್ಯವಂತರಾದರೆ ಕೆಲವರು ಹೆದರುಪೊಕ್ಕರು. ಅಂತಹ ಒಂದು ಹೆದರುಪೊಕ್ಕ ಮೊಲದ ಕಥೆಯನ್ನು ನಿಮ್ಮ ಮುಂದೆ ಹೇಳುತ್ತೇನೆ. ಒಂದಾನೊಂದು ಕಾಲದಲ್ಲಿ ಒಂದು ಕಾಡು ಇತ್ತು. ಆ ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ಸಂತೋಷ ಆನಂದದಿಂದ ಜೀವಿಸುತ್ತಿದ್ದವು. ಅದೇ ಕಾಡಿನ ರಾಜನಾದ ಒಂದು ಸಿಂಹ ಇತ್ತು. ರಾಜನಾದ ಸಿಂಹವು ಎಲ್ಲ ಪ್ರಜೆಗಳನ್ನು ಪ್ರೀತಿಯಿಂದ ನಡ್ಕೊಳ್ಳುತ್ತಿತ್ತು. ಅದೇ ಕಾಡಿನಲ್ಲಿ ಒಂದು ಹೆದರುಪೊಕ್ಕ ಮೊಲವು ವಾಸವಾಗಿತ್ತು. ಅದಕ್ಕೆ ಭಯಂಕರ ಹೆದರಿಕೆ. ಒಂದು ಸಣ್ಣ ಶಬ್ದವಾದರೆ ಸಾಕು, ಹೆದರಿ ನಡುಗುತ್ತಿತ್ತು. ಒಂದು ದಿನ ಆ ಮೊಲವು ನದಿಯ ಬಳಿಯಲ್ಲಿ ಇರುವ ಹುಲ್ಲನ್ನು ತಿಂದು ನೀರನ್ನು ಕುಡಿದು ವಿಶಾಲವಾಗಿ ಬೆಳೆದಿರುವ ಹಲಸಿನ ಮರದ ಕೆಳಗೆ ನಿದ್ದೆ ಮಾಡಿತು. ಅದೇ ಸಮಯದಲ್ಲಿ ಹಲಸಿನ ಮರದಲ್ಲಿ ಇರುವ ಹಲಸಿನ ಹಣ್ಣು ದಪ್ಪನೆ ಕೆಳಗೆ ಬಿದ್ದಿತ್ತು. ಕೆಳಗೆ ಬಿದ್ದ ರಭಸಕ್ಕೆ ಹಲಸಿನ ಹಣ್ಣು ಸುತ್ತಲೂ ಚೂರು ಚೂರಾಗಿ ಹರಡಿತ್ತು. ಆ ಶಬ್ದಕ್ಕೆ ಮೊಲಕ್ಕೆ ಎಚ್ಚರವಾಯಿತು. ಅಯ್ಯೋ, ಆಕಾಶವೇ ತುಂಡಾಗಿ ತಲೆ ಮೇಲೆ ಬೀಳುತ್ತಿರಬಹುದೇ ಎಂದು ಯೋಚಿಸಿ, ಅಯ್ಯೋ ಅಯ್ಯೋ, ಎಲ್ಲರೂ ಓಡಿ, ಆಕಾಶವೇ ತುಂಡಾಗಿ ತಲೆ ಮೇಲೆ ಬೀಳುತ್ತಿದೆ, ಓಡಿ ಓಡಿ ಎಂದು ಬೊಬ್ಬೆ ಹಾಕುತ್ತಾ ಮೊಲವು ಓಡಲು ಶುರು ಮಾಡಿತು. ಮೊಲದ ಗಾಬರಿಯನ್ನು ನೋಡಿ ಎಲ್ಲ ಪ್ರಾಣಿಗಳು ಮೊಲದ ಜೊತೆ ಓಡಲು ಶುರು ಮಾಡಿದವು. ಕಾಡಿನಲ್ಲಿ ಗಲಾಟೆಯೋ ಗಲಾಟೆ. ಅದೇ ಸಮಯದಲ್ಲಿ ತನ್ನ ಪುಟ್ಟ ಪುಟ್ಟ ಮರಿಗಳೊಂದಿಗೆ ನಿದ್ದೆ ಮಾಡುತ್ತಿದ್ದ ರಾಜನಾದ ಸಿಂಹಕ್ಕೆ ಎಚ್ಚರವಾಯಿತು. ಹೊರಗೆ ಬಂದು ನೋಡಿದಾಗ ಎಲ್ಲ ಪ್ರಾಣಿಗಳು ಗಾಬರಿಯಿಂದ ಓಡುತ್ತಿದ್ದವು. ಅದನ್ನು ನೋಡಿ ಸಿಂಹಕ್ಕೆ ಆಶ್ಚರ್ಯವಾಯಿತು. ನಿಲ್ಲಿ ನಿಲ್ಲಿ, ಯಾಕೆ ಓಡುತ್ತಿದ್ದೀರಿ ಎಂದು ಸಿಂಹವು ಗರ್ಜಿಸುತ್ತಾ ಕೇಳಿತು.
ಸಿಂಹದ ಗರ್ಜನೆ ಕೇಳಿ ಎಲ್ಲ ಪ್ರಾಣಿಗಳು ಥಟ್ಟನೆ ನಿಂತವ. ತಾವು ಯಾಕೆ ಓಡುತ್ತಿದ್ದೀರೆಂದು ಯಾವ ಪ್ರಾಣಿಗೂ ತಿಳಿದಿಲ್ಲ. ಎಲ್ಲ ಪ್ರಾಣಿಗಳು ಮೊಲವನ್ನೇ ನೋಡಿದವ. ಆಗ ಮೊಲವು, ನಾನು ನಿದ್ದೆ ಮಾಡುತ್ತಿದ್ದಾಗ ಆಕಾಶವೇ ತುಂಡಾಗಿ ತಲೆ ಮೇಲೆ ಬಿತ್ತು. ಮೊಲವು ಹೆದರಿಕೆಯಿಂದ ಹೇಳಿತು. ಸಿಂಹಕ್ಕೆ ಈ ಪೆದ್ದು ಮೊಲ ಬಗ್ಗೆ ತಿಳಿಯಿತು. ನೀನು ಎಲ್ಲಿ ನಿದ್ದೆ ಮಾಡುತ್ತಿದ್ದೆ ಎಂದು ಸಿಂಹವು ಕೇಳಿತು. ಮೊಲವು ತನ್ನ ಉದ್ದವಾದ ಕಿವಿಗಳು ಮತ್ತು ಗಿಡ್ಡವಾದ ಬಾಲವನ್ನು ಅಲ್ಲಾಡಿಸುತ್ತಾ ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ ಎಂದು ಹೇಳುತ್ತಾ ಹಲಸಿನ ಮರದ ಬಳಿಗೆ ಕರೆದುಕೊಂಡು ಹೋಯಿತು. ಅಲ್ಲಿ ನೋಡಿದಾಗ ಹಲಸಿನ ಹಣ್ಣು ಸುತ್ತಲೂ ಚೂರು ಚೂರಾಗಿ ಹರಡಿತ್ತು. ಅದು ಯಾವ ಹಲಸಿನ ಹಣ್ಣು ಗೊತ್ತೇ? ತುಳು ಹಲಸಿನ ಹಣ್ಣು. ಅದನ್ನು ನೋಡಿ ಎಲ್ಲ ಪ್ರಾಣಿಗಳು ಬಿದ್ದು ಬಿದ್ದು ನಕ್ಕವ. ಮೊಲವು ನಾಚಿಕೆಯಿಂದ ತನ್ನ ತಲೆಯನ್ನು ಬಗ್ಗಿಸಿತು. ಈ ಕಥೆಯ ನೀತಿ ಎಂದರೆ ಕಣ್ಣಿಗೆ ಕಂಡದ್ದು ಪರಾಂಬರಿಸಿ ನೋಡಬೇಕು. ಅತಿಯಾಗಿ ಹೆದರುವುದು ಒಳ್ಳೆಯದಲ್ಲ. ಧೈರ್ಯದಿಂದ ಎದುರಿಸಬೇಕು. ಇಲ್ಲದಿದ್ದರೆ ಹಗ್ಗವು ಹಾವಾಗಿ ಪರಿಣಮಿಸುವುದು. ಧೈರ್ಯವೇ ವಿಜಯದ ಗುಟ್ಟು. ಎಲ್ಲರಿಗೂ ನನ್ನ ಧನ್ಯವಾದಗಳು.